ಸ್ನೇಹಿತರೆ, ಈಗ ಮೂರನೇ ಶುಕ್ರವಾರದ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಯಾಕೆ ಹೇಳ್ತೀನಿ ಅಂದರೆ, ಈ ಸಲ ಅಷ್ಟೊಂದು ಒಳ್ಳೆಯ ಯೋಗ ಇಲ್ಲ. ಅದಕ್ಕಾಗಿ ಕೆಲವರು ಏನು ಮಾಡ್ತಿರ್ತೀರಿ ಅಂದರೆ, ಶುಭ ಶುಕ್ರವಾರ ಅಂಥೇಳಿ, ಶ್ರಾವಣ ಮ ಮಾಸದ ಶುಕ್ರವಾರ ಶುಭ ಇರ್ತದೆ ಅಂಥೇಳಿ ಕೆಲವರು ಬಂಗಾರ ಖರೀದಿ ಮಾಡ್ತೀರಿ, ಕೆಲವರು ಒಡವೆ ವಸ್ತ್ರ ಈ ರೀತಿ ಖರೀದಿ ಮಾಡೋರು ಈ ಶುಕ್ರವಾರ ಖರೀದಿ ಮಾಡಲಿಕ್ಕೆ ಹೋಗಬೇಡ್ರಿ. ಯಾಕೆ ಹೇಳ್ತೀನಿ ಅಂದರೆ, ಶೂಲ ಯೋಗ ಅದ, ಅದು ನಮಗೆ ನೋವನ್ನು ತಂದು ಕೊಡ್ತದ ಅಂಥೇಳಿ. ಅದಕ್ಕಾಗಿ ಯಾವುದಾದ್ರೂ ಬೇಕಾಗಿರುವಂಥ ವಸ್ತು, ದೊಡ್ಡ ದೊಡ್ಡ ವಸ್ತು, ವಾಹನ ಖರೀದಿ ಆಗಿರ್ಬೋದು, ಭೂಮಿ ಖರೀದಿ ಆಗಿರ್ಬೋದು, ಅಥವಾ ಯಾವುದಾದ್ರೂ ಚ ಏನಾದರೂ ಒಳ್ಳೆಯ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ, ಅತಿಯಾಗಿ ದುಡ್ಡು ಹಾಕಿ ಯಾವುದಾದ್ರೂ ವಸ್ತುಗಳನ್ನು ನೀವು ಖರೀದಿ ಮಾಡ್ತಾಯಿದ್ರೆ ಈ ಸಲ ಶುಕ್ರವಾರ ಖರೀದಿ ಮಾಡಬೇಡ್ರಿ. ಯಾಕಂದರೆ ಶೂಲ ಯೋಗ ಅದು ನಮಗೆ ನೋವನ್ನು ತಂದು ಕೊಡ್ತದೆ. ಇನ್ನು ಬಂಗಾರ ಖರೀದಿ ಆ ದಿನ ಮಾಡಿದರೆ ಆಪತ್ತಿಗೆ ಒಳಗಾಗ್ತೀರಿ. ಭೂಮಿ ಖರೀದಿ ಮಾಡಿದರೆ ಏನೋ ಅದನ್ನು ಅಡಚಣೆ ಬಂದು ಅದನ್ನು ಮಾರಾಟ ಮಾಡುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ಈ ಶುಕ್ರವಾರ ದಿವಸ ಏನೇ ಶುಭ ಕಾರ್ಯಗಳನ್ನು ಮಾಡೋದಿದ್ರೂ ಕೂಡ, ಅಂದರೆ ಶು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ಬೋದು. ಆದರೆ ವಸ್ತುಗಳನ್ನು ಖರೀದಿ ಮಾಡ್ತಿರ್ತೀರಿ. ಯಾಕಂದರೆ ಭಾಳಷ್ಟು ಮಂದಿ ಎಷ್ಟೋ ಕಷ್ಟಪಟ್ಟು ಹಣವನ್ನು ಕೂಡಿಸಿಟ್ಕೊಂಡಿರ್ತೀರಿ, ಅದನ್ನು ತೆಗೆದುಕೊಂಡು ಹೋಗಿ ಬಂಗಾರ ತಗೊಳ್ತೀರಿ, ಏನೋ ಆಸೆ ಪಟ್ಟು ತಗೊಳ್ತೀರಿ. ಆಗ ಅದು ನಮಗೆ ನೋವನ್ನು ತಂದು ಕೊಡಬಾರ್ದು, ಅದಕ್ಕಾಗಿ ತಿಳಿಸಿ ಹೇಳ್ತಾ ಇದ್ದೇನೆ. ಇನ್ನು ಆ ದಿವಸದ ವಿಶೇಷತೆ ಏನು ಗೊತ್ತಾ? ಆ ದಿವಸ ನಮಗೆ ಚತುರ್ಥಿ ತಿಥಿ ಅದ ಬೆಳಗ್ಗೆ, ನಂತರ ರೇವತಿ ನಕ್ಷತ್ರ, ಉಬರವ್ ಅಶ್ವಿನಿ ನಕ್ಷತ್ರ ಅಂತ ಹೇಳ್ತೀವಿ. ರೇವತಿ ನಂತರ ನಮಗೆ ಅಶ್ವಿನಿ ನಕ್ಷತ್ರ ಬರೋದಕ್ಕೆ ಶುಕ್ರವಾರ ಅಶ್ವಿನಿ ನಕ್ಷತ್ರ ಕೂಡೋದ್ರಿಂದ ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಆದರೆ ಶೂಲ ಯೋಗ ಇರೋದ್ರಿಂದ ವಸ್ತು ಖರೀದಿಗೆ ಒಳ್ಳೆಯದಲ್ಲ. ಆದರೆ ಆ ದಿನ ಮಾಡಿದಂಥ ಪೂಜೆಗೆ ವಿಶೇಷ ಫಲ ಪ್ರಾಪ್ತಿಯಾಗ್ತದೆ. ಯಾಕೆ ಹೇಳ್ತೀನಿ ಅಂದರೆ, ಅಮೃತ ಸಿದ್ಧಿ ಯೋಗದ ಮಹಾಲಕ್ಷ್ಮಿ ಪೂಜೆ ವಿಶೇಷ ಫಲ ಪ್ರಾಪ್ತಿಯಾಗ್ತದೆ. ಅದಕ್ಕಾಗಿ ಸಮಯವನ್ನು ಕೊಡ್ತೀನಿ, ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿರಿ, ಭಾಳನೇ ಒಳ್ಳೆಯದಾಗ್ತದೆ. ಈ ಪೂಜೆಯನ್ನು ಈ ಸಲ ಬೇರೆ ಮಂಡಲ ಹೇಳ್ತೀನಿ, ಆ ಮಂಡಲದಲ್ಲಿ ಕಲಶವನ್ನಿಟ್ಟು ಪೂಜೆಯನ್ನು ಮಾಡಿರಿ. ಅಷ್ಟೇ ಅಲ್ಲ, ಪೂಜಾ ಸಮಯವನ್ನು ಲಗ್ನವನ್ನು ಕೊಡ್ತೀನಿ. ಆ ಸಮಯದಲ್ಲಿ ಮೂರನೇ ಶುಕ್ರವಾರ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಿರಿ. ಈಗ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಆ ದಿನದ ಸೂರ್ಯೋದಯ ನಮಗೆ ಆರು ಗಂಟೆ ಹತ್ತು ನಿಮಿಷಕ್ಕೆ ಆಗ್ಲಿಕ್ಕದ. ಸೂರ್ಯಾಸ್ತ ಆರು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಸೂರ್ಯಾಸ್ತ ಆಗ್ತದೆ. ಆ ದಿನ ನಮಗೆ ಚತುರ್ಥಿ ತಿಥಿ ಹತ್ತು ಗಂಟೆ ನಲವತ್ತು ನಿಮಿಷದವರೆಗೆ ಅದ. ನಂತರ ಪಂಚಮಿ ತಿಥಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ಯಾರೋ ಕೇಳಿದ್ರಿ, ಶುಕ್ರವಾರ ದಿವಸ ಸಂಕಷ್ಟಿ ಅಂಥೇಳಿ ಕ್ಯಾಲೆಂಡರ್ನಲ್ಲಿ ಕೊಟ್ಟಾರ, ನೀವು ಹಿಂಗೆ ಹೇಳಿದ್ರಿ ಅಂಥೇಳಿ, ಗುರುವಾರ ಅಂತ ಹೇಳಿದ್ರಿ. ಯಾವಾಗಲೂ ಸಂಕಷ್ಟಿ ತಿಥಿಗೆ ನಮಗೆ ಚಂದ್ರೋದಯ ಸಮಯದಲ್ಲಿ, ರಾತ್ರಿ ಚಂದ್ರೋದಯ ಸಮಯದಲ್ಲಿ ನಮಗೆ ಚತುರ್ಥಿ ತಿಥಿ ಇರಬೇಕು. ಅಂದಾಗ ಮಾತ್ರ ನಾವು ಅದನ್ನು ಸಂಕಷ್ಟ ಚತುರ್ಥಿ ಅಂತ ಆಚರಣೆ ಮಾಡ್ತೀವಿ. ಗುರುವಾರ ಸಾಯಂಕಾಲ ಸಮಯದಲ್ಲಿ, ಬೆಳಗ್ಗೆ ನಮಗೆ ತೃತೀಯ ತಿಥಿ ಸೂರ್ಯೋದಯಕ್ಕಿದ್ರೂ ಕೂಡ ಚಂದ್ರೋದಯ ಸಮಯದಲ್ಲಿ ನಮಗೆ ಚತುರ್ಥಿ ತಿಥಿ ಇರ್ತದೆ. ಅದಕ್ಕಾಗಿ ಗುರುವಾರ ಶ್ರೇಷ್ಠ ಅಂಥೇಳಿ ಆಚರಣೆ ಮಾಡ್ತೀವಿ. ಇನ್ನು ಕ್ಯಾಲೆಂಡರ್ ನೋಡಿ ನನಗೆ ಪ್ರಶ್ನೆಯನ್ನು ಕೇಳಬೇಡ್ರಿ, ಯಾಕಂದರೆ ಕ್ಯಾಲೆಂಡರ್ನಲ್ಲಿ ಅವರು ಅಧ್ಯಯನ ಮಾಡಿರುವುದಿಲ್ಲ, ಕೇವಲ ಅವ್ರು ಹಾಕಬೇಕು ಅಂತ ಹಾಕಿರ್ತಾರೆ. ದಯವಿಟ್ಟು ನೀವು ಕ್ಯಾಲೆಂಡರ್ ನೋಡಿ ಮಾಡೋದಾದರೆ ಮಾಡ್ಬೋದು, ಆದರೆ ನಾವು ಪಂಚಾಂಗವನ್ನು ಅಧ್ಯಯನ ಮಾಡಿಯೇ ನಿಮಗೆ ಸಮಯ ಆಗಿರ್ಬೋದು, ತಿಥಿಗಳನ್ನಾಗಿರ್ಬೋದು ತಿಳಿಸ್ಕೊಡ್ತೇವೆ. ಇನ್ನು ಆ ದಿನ ನಕ್ಷತ್ರ ಕೂಡ ನಮಗೆ ರೇವತಿ ನಕ್ಷತ್ರ, ವಾಳೆ ನಕ್ಷತ್ರ ಅಂತ ಹೇಳಿದೆ. ಏಳು ಗಂಟೆ ಐವತ್ತೆಂಟು ನಿಮಿಷದವರೆಗೆ ನಮಗೆ ರೇವತಿ ನಕ್ಷತ್ರ ಇರ್ತದೆ. ನಂತರ ಅಶ್ವಿನಿ ನಕ್ಷತ್ರ ಪ್ರಾಪ್ತಿಯಾಗಲಿರ್ತದೆ. ಎರಡು ನಕ್ಷತ್ರ ಕೂಡ ಒಳ್ಳೆಯದು. ಇನ್ನು ಆ ದಿನ ವಿಶೇಷವಾಗಿ ಪೂಜಾ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೇವೆ. ನಾಲ್ಕು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ ವಿಶೇಷವಾಗಿ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೇವೆ. ಈ ಮುಹೂರ್ತ ಬಹಳನೇ ಒಳ್ಳೆಯದು ಅಂಥೇಳಿ. ಇನ್ನು ಅದರ ಮುಂದೆ ಬರುವಂಥ ಮುಹೂರ್ತ ಹೇಳ್ತೀನಿ. ಆರು ಗಂಟೆ ಐದು ನಿಮಿಷದಿಂದ ಏಳು ಗಂಟೆ ಐವತ್ತು ನಿಮಿಷದವರೆಗೆ ವಿಶೇಷವಾಗಿ ಸಿಂಹ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಸೂರ್ಯಾಧಿಪತಿ ಇರುವಂಥ ಸಿಂಹ ಲಗ್ನದಲ್ಲಿ ತಾಮ್ರದ ಕಲಶವನ್ನಿಟ್ಟು ಪೂಜೆಯನ್ನು, ಅಂದರೆ ಮಹಾಲಕ್ಷ್ಮಿ ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಿದರೆ ವಿಶೇಷ ಫಲಪ್ರಾಪ್ತಿ ಅಂಥೇಳಿ. ಇನ್ನು ಮೂರನೇ ಮುಹೂರ್ತವನ್ನು ಕೊಡ್ತಾ ಇದ್ದೇನೆ. ಒಂಬತ್ತು ಗಂಟೆ ಎಂಟು ನಿಮಿಷದಿಂದ ಹತ್ತು ಗಂಟೆ ಎರಡು ನಿಮಿಷದವರೆಗೆ ವಿಶೇಷವಾಗಿ ತುಲಾ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ತುಲಾ ಲಗ್ನದಲ್ಲಿ ಕೂಡ ಅದಕ್ಕೂ ಕೂಡ ನಮಗೆ ಶುಕ್ರ ಅಧಿಪತಿ ಅಂತ ಹೇಳ್ತೇವೆ. ಶುಕ್ರ ಅಧಿಪತಿ ಇರುವಂಥ ಸಮಯದಲ್ಲಿ ದೇವಿ ಪೂಜೆ ಮಾಡೋದ್ರಿಂದ ವಿಶೇಷ ಫಲಪ್ರಾಪ್ತಿಯಾಗ್ತದೆ. ಇನ್ನು ಅಷ್ಟು ಬೆಳಗ್ಗೆ ನಮಗೆ ಬೇಗ ಮಾಡಲಿಕ್ಕೆ ಆಗೋದಿಲ್ಲ ಅನ್ನಂದರೆ ಇನ್ನೂ ಒಂದು ಮುಹೂರ್ತ ಕೊಡ್ತೀನಿ. ಹನ್ನೆರಡು ಗಂಟೆ ಹದಿನೈದು ನಿಮಿಷದಿಂದ ಎರಡು ಗಂಟೆ ಮೂವತ್ತು ನಿಮಿಷದವರೆಗೆ ಇದು ಕೂಡ ನಮಗೆ ವಿಶೇಷವಾಗಿ ವೃಶ್ಚಿಕ ಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ವೃಶ್ಚಿಕ ಲಗ್ನಕ್ಕೆ ಅಧಿಪತಿ ಮಂಗಳ ಅಂತ ಹೇಳ್ತೀವಿ. ಮಂಗಲದಲ್ಲಿ ದೇವಿ ಆರಾಧನೆ ವಿಶೇಷ ಫಲಪ್ರಾಪ್ತಿ. ಇದು ಕೂಡ ಬಹಳನೇ ಒಳ್ಳೆಯ ಮುಹೂರ್ತ ಈ ಸಮಯದಲ್ಲಿ. ಯಾಕಂದರೆ ಸಮಯವೇ ನಮಗೆ ಮುಖ್ಯ ಅಂತ ಹೇಳ್ತೀವಿ. ಯಾವುದೇ ಪೂಜೆ ಮಾಡಲಿ ಸರಿಯಾದ ಸಮಯದಲ್ಲಿ ಮಾಡಿದಾಗ ಫಲಗಳು ಪ್ರಾಪ್ತಿ ಆಗ್ತದೆ. ಈ ಪೂಜಾ ಸಮಯದಲ್ಲಿ ಕೂಡ ಕೆಲವೊಂದು ಪಂಚಕಗಳಿರ್ತದೆ. ಮೃತ್ಯು ಪಂಚಕ ಇರ್ತದೆ, ಅಗ್ನಿ ಪಂಚಕ ಇರ್ತದೆ, ಚೋರ ಪಂಚಕ ಇರ್ತವೆ. ಈ ರೀತಿ ಇನ್ನು ನಾನಾ ಥರದ ಪಂಚಕಗಳು ಇದ್ದಾಗ ನಾವು ಪೂಜೆಯನ್ನು ಮಾಡಿದರೆ ಆಯಾ ಸಮಯದಲ್ಲಿರುವಂಥ ಅವು ಯಾವುದೂ ಮನಸ್ಸಿಗೆ ನಮಗೆ ಸಮಾಧಾನವನ್ನು ಕೊಡೋದಿಲ್ಲ. ಅದಕ್ಕಾಗಿ ನಾವು ಯಾವುದೇ ಕಾರ್ಯಗಳನ್ನು ಮಾಡಿದಾಗ ಸಮಯ ಕರೆಕ್ಟಾಗಿ ಇಟ್ಕೊಂಡು ಮಾಡಿದರೆ ಅದು ನಮ್ಮ ಅಂದುಕೊಂಡಷ್ಟೇ ಒಳ್ಳೆಯ ಫಲಪ್ರಾಪ್ತಿ ಆಗ್ತದೆ.
ಈಗ ಪೂಜಾ ಸಮಯವನ್ನು ನಿಮಗೆ ತಿಳಿಸ್ಕೊಟ್ಟೇನಿ. ಇನ್ನು ವಿಶೇಷ ಮಂಡಲ ಬರ್ತದ ಆ ದಿನ ರೇವತಿ ನಕ್ಷತ್ರದಲ್ಲಿ ಶುಕ್ರವಾರ ಕಾಲು ಹಾಕ್ಲಿಕತ್ತದ ಅವತ್ತ. ಹೀಗಾಗಿ ವಿಶೇಷ ಮಂಡಲದ ಸಹಿತ ಕಲಶ ಪೂಜೆ ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರು ಮಾಡ್ರಿ. ಶ್ರಾವಣದಲ್ಲಿ ಮಹಾಲಕ್ಷ್ಮಿ ಆರಾಧನೆಯಿಂದ ವಿಶೇಷ ಫಲಪ್ರಾಪ್ತಿ, ನಾವು ಅಂದುಕೊಂಡದ್ದಕ್ಕಿಂತ ಹೆಚ್ಚು ನಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಎಷ್ಟು ಬೇಗ ಆಗ್ತದಂದ್ರೆ ಅದಕ್ಕಾಗಿ ಶ್ರಾವಣದಲ್ಲಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕು ಅಂಥೇಳಿ ಮೂರನೇ ಶುಕ್ರವಾರ ಪೂಜೆಯನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ನಾಳೆ ದಿವಸ. ಪ್ರತಿಯೊಬ್ಬರು ಮಾಡಿರಿ, ನಿಮ್ಮ ಸಂಕಷ್ಟಗಳೆಲ್ಲ ದೂರ ಆಗ್ತಾ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.